Welcome back to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತನುಶ್ರೀ ಸ್ಕೂಲ್ಗೆ ಹೋಗಿಲ್ಲ, ರಜೆ ಅನಿಸುತ್ತೆ. ರಜೆನ ನೀನು ರಜೆ ಹಾಕಿದೀಯಾ?
ಒಂದು ವಾರ ರಜಾ.
ಹ್ಞೂ, ಒಂದು ವೀಕ್ ರಜೆ ಇದೆ ಅಂತೆ. ಟೆಂತದ್ದು ಯಾವ್ದು ಎಕ್ಸಾಮ್ ನಡೀತೈತಲ್ಲ, ಅದಕ್ಕೆ ರಜೆ ಇದೆ ಅಂತೆ, ಅದಕ್ಕೆ ಮನೇಲಿದ್ದಾಳೆ.
ಬರೋರು ಬರ್ರಿ, ಮನೆಗಿರೋರು ಮನೆಗಿರ್ರಿ.
ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮಿಸ್ ಮಾಡ್ದಾಗೆ. ಆಮೇಲೆ ಇವತ್ತು ತನುಶ್ರೀ ಅವ್ರದ್ದು ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅವ್ರ ಮನೇಲಿದ್ದಾಳಲ್ಲ, ಅದಕ್ಕೆ ಅವ್ರ ಮನೆ ಹೋಮ್ ಟೂರ್ ಮಾಡಬೇಕು ಅಂತ. ಇನ್ನು ಯಾರ ಮನೇದು ಹೋಮ್ ಟೂರ್ ನಾವು ಅಪ್ಲೋಡ್ ಮಾಡಿಲ್ಲ, ರಕ್ಷಿತಿಂದ ಆಗಿರ್ಬೋದು, ನಮ್ಮದು ಅಥವಾ ತನುಶ್ರೀದು, ಯಾರ್ದು ಅಪ್ಲೋಡ್ ಮಾಡಿಲ್ಲ. ಸೀಬೆಕಾಯಿ ಸಿಕ್ಕಿತ್ತು ರಕ್ಷಿತ್ ಅವ್ರ ಗಿಡದಲ್ಲಿ, ನನಗೊಂದು ಮತ್ತು ತನುಶ್ರೀಗೊಂದು. ಅವಳೇನೋ ಏನೋ ಮಾಡ್ತಾಯಿದ್ದಾಳೆ ಒಳಗಡೆ, ಅವಳು ಕರೆದಿಲ್ಲ ಇನ್ನೂ, ನಾವಿಬ್ಬರೇ ತಿಂತಾ ಇದ್ದೀವಿ. ಅದಕ್ಕೆ ರಕ್ಷಿ ತನುಶ್ರೀ ಅವ್ರದ್ದು ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ತನುಶ್ರೀ ಅವ್ರದ್ದು ಮನೆ ಹೆಂಗಿದೆ ಅಂತ ಎಲ್ಲರೂ ನೋಡಿ. ಹಾಯ್ ಮಾಡು ತನುಶ್ರೀ.
ಬಾಯ್.
ನೋಡಿ, ಸೀಬೆಕಾಯಿ ಸಖತ್ ಸ್ವೀಟಾಗಿದೆ, ಆದರೆ ಇಷ್ಟು ಪೂರ್ತಿ ಹಣ್ಣಾಗಿಲ್ಲ, ಅಷ್ಟರಲ್ಲಿದೆ. ಇದು ನೋಡಿರಿ ತನುಶ್ರೀ ಮನೆ ತುಳಸಿ ಕಟ್ಟೆ ಮುಂದೆ ಒಂದು ರಂಗೋಲಿ ಹಾಕಿ, ನೀನು ಹಾಕಿದ್ದೀನ? ತನುಶ್ರೀ ಅವ್ರು ಹಾಕಿರೋ ರಂಗೋಲಿ ಹ್ಞೂ ಚೆನ್ನಾಗಿದೆ. ಬನ್ನಿ ಹೋಗೋಣ ತನುಶ್ರೀ ಮನೆ. ಇದು ಪೇಂಟಿಂದ ಈ ಮನೆ ಹಾಕ್ಬೇಕು, ಮನೆ ಕಟ್ಟಬೇಕಾದ್ರೆ ಹಾಕಿರೋ ರಂಗೋಲಿ. ಫಸ್ಟು ಹೆಂಗಸ್ರಿಗೆ ಇಷ್ಟವಾದ ಅಡುಗೆ ರೂಮ್ ತೋರಿಸೋಣ ಬನ್ನಿ. ಹ್ಞೂ ಇಲ್ಲಿ ಗ್ಯಾಸ್ ಇಟ್ಕೊಂಡಿದ್ದಾರೆ, ಸಿಲಿಂಡರ್ ಅಲ್ಲಿದೆ. ಇದು ಮತ್ತೆ ಅಕ್ಕಿ, ಜೋಳದ ಹಿಟ್ಟು ಅದೆಲ್ಲ ಎಲ್ಲ ಹಂಗೆ ನಮ್ಮ ಅಕ್ಕ ಸೌಟು ಚಾಕು ಎಲ್ಲ ಸಿ ಹಾಕಿದ್ದಾರೆ. ಈ ಥರ ತಟ್ಟಿಂದು ಅಡುಗೆ ಮನೆ. ಇಲ್ಲಿ ಒಲೆ, ಇಲ್ಲಿ ರೊಟ್ಟಿ ಮತ್ತು ನೀರು ಕಾಯಿಸೋದು. ಒಂದೊಂದ್ಸರಿ ಒಲೆ ಮೇಲೂ ಅಡುಗೆ ಮಾಡಿಬಿಡ್ತಾರೆ ಅವರು, ನಾವು ಮಾಡ್ತೀವಿ. ಇಲ್ಲೆಲ್ಲ ಅವ್ರವ್ರಿಗೆ ಏನು ಬೇಕು ಖಾರ, ಉಪ್ಪು, ಅದು ಎಣ್ಣೆ ಎಲ್ಲ, ಜೀರಿಗೆ ಸ್ವಲ್ಪ ಅದೆಲ್ಲ ಡಬ್ಬಗಳು ಇರ್ತಾವಲ್ಲ, ಅದೆಲ್ಲ ಜೋಡಿಸ್ಕೊಂಡಿದ್ದಾರೆ ನೀಟಾಗಿ. ಇಲ್ಲಿ ಪಾತ್ರೆಗಳು ಸ್ವಲ್ಪ ಚೆಂಬು ಗ್ಲಾಸ್ ಎಲ್ಲ ಇಟ್ಕೊಂಡಿದ್ದಾರೆ. ಕೆಳಗಡೆ ಅಡುಗೆ ಮಾಡಿರೋದು ಅನ್ನ ಸಾರು ನೀಟಾಗಿ ಮುಚ್ಚೋಗೋದನ್ನು ಪ್ಲೇಟು. ಇಲ್ಲಿ ಕುಡಿಯೋಕ್ಕೆ ಮತ್ತು ಅಡುಗೆ ಮಾಡೋಕ್ಕೆ ನೀರು. ಇದೆಲ್ಲ ತಗಡುಗಳು, ಇದಕ್ಕೆಲ್ಲ ನಮ್ಮ ಅಕ್ಕ ಪೇಂಟ್ ಹಾಕಿರೋದು. ಇದ್ರದ್ದು ಅಡುಗೆ ಮನೆ ಡೋರ್. ಅಡುಗೆ ಮನೆ ಇಷ್ಟಿದೆ. ಹ್ಞೂ ಹಿಂಗೆ ಬಂದರೆ ಇಲ್ಲೊಂದು ಒಳಕಲ್ಲಿದೆ. ಇಲ್ಲಿ ಎರಡು ಬ್ಯಾರಲ್ ಇಟ್ಟಿದ್ದಾರೆ ನೀರು ತುಂಬಿಸ್ಕೊಳ್ಳೋಕ್ಕೆ. ಇದು ನೀರು ಹಿಡಿಯೋ ಪೈಪು. ಇದು ಬಚ್ಚಲ್ ರೂಮ್, ಸ್ನಾನ ಮಾಡೋದು. ಇಷ್ಟಿದೆ ನೋಡಿರಿ ಬಚ್ಚಲ್ ರೂಮ್. ಆಮೇಲೆ ಒಳಗಡೆ ಹೋಗೋಣ ಬನ್ನಿರಿ. ಎಂಟ್ರೆನ್ಸ್ ಎಂಟ್ರೆನ್ಸ್ ಬಂದರೆ ಇಲ್ಲಿ ನಮ್ಮ ಮಾಮಂದು ಮತ್ತು ನಮ್ಮ ನಾರಾಜಂದೆಲ್ಲ ಶರ್ಟ್ಗಳು ಹಿಂಗೆ ಮಳೆ ಹೊಡೆದು ಅದಕ್ಕೆ ಈ ಥರ ಹೊಡೆದ್ಬಿಟ್ಟು ಈ ಥರ ಹಾಕಿರೋದು. ಇಷ್ಟು ನಮ್ಮ ನಾರಂಜದು, ಇಷ್ಟು ನಮ್ಮ ಮಾಮಂದು. ಇಲ್ಲೊಂದು ಸ್ವೆಟ್ರುಗಳೆಲ್ಲ ಹಾಕಿದ್ದಾರೆ. ಇಲ್ಲೊಂದು ಬಾಸ್ಕೆಟಲ್ಲಿ ಅದು ಇದು ರಬ್ಬರ್ ಬ್ಯಾಂಡು ಮತ್ತು ಚಾರ್ಜ್ ವೈರು, ಇಲ್ಲಿ ಬ್ಯಾಂಗಲ್ಸು, ಇದು ನೀರು ಹಿಡಿಯೋ ಚಲ್ಟಿ ನಾನು ಅಲ್ಲಿ ಬರುತ್ತಲ್ಲ ಅದು ಕಸ್ರು ಗಿಸ್ರು ಎಲ್ಲ ಹೋಗ್ಬಿಡ್ತಂತ ಅದೊಂದು. ಇಲ್ಲಿ ಕ್ಯಾಲೆಂಡರ್ ಐತೆ ಹಂಗೆ. ಹಿಂಗೆ ಬಂದರೆ ಇಲ್ಲೊಂದು ಚೇರು ಮತ್ತು ಇವ್ರ ಬ್ಯಾಗು, ಫ್ಯಾನು. ಇದು ಟಿ ವಿ ಸೋಕೇಸ್, ಆ್ಯಕ್ಚುಲಿ T V ಇಲ್ಲ, ಅದಕ್ಕೆ ಈ ಥರ ಬುಕ್ಸು ಅವು ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ಗುರು ಇದ್ದಾರೆ ನೋಡಿರಿ, ರಾಘವೇಂದ್ರ ಸ್ವಾಮಿ.
ರಾಘವೇಂದ್ರ ಸ್ವಾಮಿ ಗೌರ್ಮೆಂಟ್
ಮತ್ತು ಇಲ್ಲಿ ಹಬ್ಬ ಸರ್ ಗಾರ್ನರ್ ತಾತ ಅಂತ, ಇದು ನಮ್ಮೂರ ಸೈಡ್ ಇದು ಭಾರಿ ಫೇಮಸ್ಸು. ಇಲ್ಲೊಂದು ಕ್ಯಾಲೆಂಡರ್ ಇದೆ, ಇಲ್ಲೊಂದು ಬ್ಲೂಟೂತು, ಇದು ಮಂಚ. ಮಾಡ್ಕೊಂಬಂದು ಹಾಸಿಗೆ ಎಲ್ಲ ಮಡ್ಚಿಕ್ಬಿಡ್ತೀವಿ ನಾವೆಲ್ಲ, ಬಿಡೋದಿಲ್ಲ ನಮ್ಮ ಕಡೆ. ಇಷ್ಟಿದೆ. ಹಿಂಗೆ ಬಂದರೆ ಇಲ್ಲಿ ಒಂದು ಐದಾರು ಚೀಲ ಭತ್ತ ಇಟ್ಟಿದ್ದೀವಿ, ಇದು ನಮ್ಮದೇ. ಇಲ್ಲೊಂದು ಬೀರು, ಇದ್ರ ಮೇಲೆಲ್ಲ ಬ್ಯಾಗ್ಗಳು ಇಟ್ಕೊಂಡಿದ್ದಾರೆ. ಇಲ್ಲೊಂದು ಬೀ ಬೀರೋ ಇದೆ, ಚೆನ್ನಾಗಿದೆ ಬೀರು. ಇಲ್ಲೊಂದು ಬ್ಯಾಗ್ ಹಾಕಿದ್ದಾರೆ, ಇಲ್ಲೊಂದು ಬ್ಯಾಗ್ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಇಟ್ಕೊಂಡು ನಮ್ಮ ಅಕ್ಕ ಮನೇನ. ಮತ್ತು ಇಲ್ಲಿ ಬಂದರೆ ಜೋಳ, ಮತ್ತು ಒಂದು ಹೆಲ್ಮೆಟ್ಟು, ಬ್ಯಾಗು, ಬಟ್ಟೆಗಳು, ಯಾವುದು ಯೂಸ್ ಮಾಡಿದ್ರೆ ಬಟ್ಟೆಗಳು. ಮತ್ತು ಇಲ್ಲಿ ಕುಕ್ಕರು, ತೊಗರಿಕಾಳು, ಹುರುಳಿಕಾಳು, ಎಲ್ಲ ಕಾಳುಗಳು. ಇಲ್ಲೊಂದು ಸ್ವಲ್ಪ ಪಾತ್ರೆ, ಇದರೆಲ್ಲ ಏನೋ ತುಂಬಿಸಿಟ್ಟಿರ್ತಾರೆ, ಅದೇನಂತ ಗೊತ್ತಿಲ್ಲ, ಓಪನ್ ಮಾಡಲ್ಲ ನಾನು. ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆ. ಕೆಳಗಡೆನೂ ಕೆಳಗಡೆ ಇರೋದು ಏನದು ಏನೋ ಇಟ್ಟಿದ್ದಾರೆ,
ಸಾಮಾನು ಪಾತ್ರೆಗಳು
ಎಲ್ಲ ಪಾತ್ರೆಗಳಂತೆ. ಇಲ್ಲೊಂದು ಬಿಂದಿಗೆ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಹಂಗೆ ನಾತ್ ಇಲ್ಲೊಂದು ಸ್ವಲ್ಪ ನೋಡಿ ಎಷ್ಟು ಚೆನ್ನಾಗಿ ನೇತಾಕಿದ್ದಾರೆ, ಹಂಗೆ ಹಾಕಿದ್ದಾರೆ ಹಂಗೆ. ಹಿಂಗೆ ಈ ಕಡೆ ಬಂದರೆ ದೇವ್ರ ಕಟ್ಟೆ ಇದೆ ಇಲ್ಲಿ. ಇದು ಯಮನೂರಪ್ಪ ದೇವರು. ಇದು ಅಲ್ಲಿ ಐತಲ್ಲ ಏನೋ ಮಲ್ಲೇಶ್ವರ, ಮಲ್ಲೇಶ್ವರ ಸ್ವಾಮಿ, ತಗಲ್ಕೋಟೆ ಹುಲಿಗೆಮ್ಮ ದೇವಿ, ತಾಯಮ್ಮ ದೇವಿ, ರೇಣುಕಾ ಎಲ್ಲಮ್ಮ, ಶಿವ ಎಲ್ಲ ಐತೆ.
ತಗಲುಕೋಟೆ
ಇಷ್ಟಿದೆ ಜಗಲಿಕಟ್ಟೆ. ಇದಕ್ಕೇನು ದೇವ್ರ ಮನೆ ಅಂತ ಮಾಡಿಲ್ಲ ನಾವು, ಜಗ ದೇವ್ರ ಕಟ್ಟೆ ಅಂತ ಹಿಂಗೆ ಮಾಡಿದ್ದೀವಿ ಅಷ್ಟೇ. ಆಮೇಲೆ ಹಿಂಗಿದೆ ಬಂಡೆ ಎಲ್ಲ ಈ ಥರ ಹಾಕ್ಸಿರೋದು. ನೀಚಿಷ್ಟು ಜಾಗ ಇದೆ ನೋಡಿರಿ, ಎಲ್ಲ ಫುಲ್ ಹೂವಿನ ಗಿಡ ಹಾಕಿದ್ದಾರೆ ಇಷ್ಟು ಹೊರಗಡೆ. ಇದು ಬಚ್ಚಲಲ್ಲಿ ಸ್ನಾನ ಮಾಡಿದ್ದೆಲ್ಲ ನೀರು ಬರುತ್ತೆ, ಅದಾದಮೇಲೆ ಚೆಲ್ಲಬೇಕು ತುಂಬಿದ ಮೇಲೆ.
ಹೂವಿನ ಗಿಡ ಹಾಕಿದ್ದಾರೆ, ದಾಸವಾಳ ಹೂವಿನ ಗಿಡ, ಸೀಬೆಕಾಯಿ ಗಿಡ, ಕನಗುಲು ಹೂವು, ಕನಕಾಂಬ್ರ ಹೂವು, ಕರಿಬೇವು. ಅವತ್ತೊಂದಿನ ತೋರಿಸಿದ ಲಾಸ್ಟ್ ವಿಡಿಯೋದಲ್ಲಿ ಲಾಗ್ ನೋಡಿದರೆ ಗೊತ್ತಿರುತ್ತೆ, ಯಾರ್ಯಾರು ಲಾಗ್ ನೋಡಿರ್ತಾರೆ ಅವರಲ್ಲಿ ಆವಾಗಲೇ ಒಂದ್ಸಲಿ ಇದೆಲ್ಲ ನೋಡಿರ್ತಾರೆ. ಇವಾಗ ಮತ್ತೆ ಒಂದ್ಸರಿ ಮಾಡೋಣ ಅಂತ ಮಾಡಿದೆ. ಇಷ್ಟು ಫುಲ್ಲು ಜಾಗ ಇವ್ರದ್ದೇ ಫುಲ್ಲು. ಇಲ್ಲಿ ನೋಡಿ, ಇಲ್ಲಿ ಚಪ್ಪಲಿ ಬಿಟ್ಟಿದ್ದಾರೆ, ಫುಲ್ಲು ತೋರಿಸ್ಬಿಡ್ತೀನಿ ತಡೀರಿ. ಇಷ್ಟಿದೆ ಮನೆ, ಹಿಂಗಿದೆ ನೋಡಿರಿ ಮನೆ. ಅಪ್ಪ, ಈ ಬಿಸಿಲಲ್ಲಿ ಇಂಥ ಮನೇಲಿರೋಕ್ಕೆ ಸಾಕು ಸಾಕಾಗೋಗುತ್ತೆ, ಏನು ಮಾಡೋಕ್ಕಾಗಲ್ಲ, ಇರ್ಬೇಕು. ಇಲ್ಲೊಂದು ದೇವ್ರ ಗುಡಿ ಇದೆ. ಇದು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಒಂದು ಮನೆ ಕಟ್ತಾಯಿದ್ರು ನಮ್ಮ ಅಣ್ಣವ್ರು ಅಂತ ಹೇಳಿದಲ್ಲ, ಅದು ಆಗಲೇ ಆ ಮನೆ ಒಳಗಡೆ ಬಂದಿದ್ದಾರೆ. ಗೃಹಪ್ರವೇಶ ಎಲ್ಲ ಆಯಿತು, ಹೋಗಿದ್ವಿ. ಅಲ್ಲಿ ಕಾಣ್ತಾ ಇರೋದು ಕೂಡ ನಮ್ಮ ಅಮ್ಮವ್ರ ಮನೆಯೇ, ಅದು ಇನ್ನೂ ಕಟ್ಟಿಲ್ಲ, ಪೂರ್ತಿ ಆಗಿಲ್ಲ, ಮುಗ್ದಿಲ್ಲ. ತನುಶ್ರೀ ಡೋರ್ ಹಾಕಕ್ಕೆ ಹೋದರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರು ನಮ್ಮ ಚಾನಲ್ಗೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಖಂಡಿತ ಬೇಕೇ ಬೇಕು. ಇಲ್ಲಿಗೆ ಈ ಲಾಗ್ ಎಂಡ್ ಮಾಡ್ತಾಯಿದ್ದೀವಿ. ಇದು ಕ್ಲಾರಿಟಿ ಸಿಗ್ತಾ ಇಲ್ಲ, ಕನ್ನಡಿ ಸ್ವಲ್ಪ ಗಲೀಜಾಗೈತೆ ಅನಿಸುತ್ತೆ, ಅದಕ್ಕೆ ದೂರದಿಂದನೋ ಏನೋ ಗೊತ್ತಿಲ್ಲ, ಅದಕ್ಕೆ ಹಿಂಗೆ ಕಾಣಿಸ್ತಾ ಇದೆ. ಹ್ಞೂ ಇವಾಗ ಸ್ವಲ್ಪ ಪರವಾಗಿಲ್ಲ. ಹ್ಞೂ ಈ ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಬಾಯ್ ಬಾಯ್. ಹ್ಞೂ ಈ ಲಾಗಲ್ಲಿ ರಕ್ಷಿತಾ ಮಿಸ್ ಆದ್ಲು, ಅವಳೇನೋ ಬ್ಯುಸಿ ಇದ್ಲು ಪಾಪ, ಡಿಸ್ಟರ್ಬ್ ಮಾಡೋದು, ಓದ್ತಾ ಇದ್ದಾಳಲ್ವ ಸೆಕೆಂಡ್ ಪಿ ಯು ಸಿಗೆ, ಅದಕ್ಕೆ ಏನಕ್ಕೆ ಡಿಸ್ಟರ್ಬ್ ಮಾಡೋದು ಅಂತ ನಾವು ಕರೆದಿಲ್ಲ. ಮತ್ತು ನೆಕ್ಸ್ಟ್ ಲಾಗಲ್ಲಿ ಏನಾದರೂ ಫ್ರೀ ಇದ್ದರೆ ಅವಳ ಸೇರಿಸ್ಕೊತೀನಿ. ಯಾಕಂದರೆ ಓದೋರ್ನೆಲ್ಲ ನಾವು ಡಿಸ್ಟರ್ಬ್ ಮಾಡೋಂಗಿಲ್ಲ. ಯಾರು ಫ್ರೀ ಇರ್ತಾರೆ ಅವ್ರನ್ನ ಕರ್ಕೊಂಡು ಲಾಗ್ ಮಾಡ್ತೀನಿ, ಇಲ್ಲಾಂದರೆ ಒಬ್ಬಳೇ ಮಾಡಾಕ್ತೀನಿ. ಒಬ್ಬಳೇ ಮಾಡೋದು ಕಡಿಮೆ, ತುಂಬ ಕಡಿಮೆ. ಇವರಿದ್ರೆ ಮಾತ್ರ ಲಾಗ್ ಮಾಡ್ಬೇಕನ್ಸುತ್ತೆ. ಒಬ್ಳಿಗೆ ಹೆಂಗೆ ಮಾಡೋದು ಏನಂತ ತಲೆನೇ ಓಡಲ್ಲ. ಅದಕ್ಕೆ ಯಾರಾದರೂ ಒಬ್ಬರಿದ್ರೆ ಮಾತ್ರ ಸ್ಟಾರ್ಟ್ ಮಾಡ್ತೀನಿ. ಆವಾಗಲೇ ಲಾಗ್ ಎಂಡ್ ಮಾಡ್ತೀನಿ ಅಂತ ಮತ್ತಿಷ್ಟು ಮಾತಾಡಿದೆ, ಸಾರಿ, ಎಲ್ಲ ಕ್ಷಮೆ ಇರಲಿ. ನೆಕ್ಸ್ಟ್ ಲಾಗಲ್ಲಿ ರಕ್ಷಿತಾ ಬಂದರೆ ಲಕ್ಷ ರಕ್ಷಿತನ ಸೇರಿಸ್ಕೊಂಡು ಲಾಗ್ ಮಾಡ್ತೀವಿ. ಬಾಯ್ ಹೇಳು Tanushree.
Bye bye.
Bye guys, please support my M T R YouTube channel.